It's just passion ನೋಡ್ರಿ. Because ನಾನು ನಿಮ್ಮ ಏನು ಈಗ ನಡೀತಾ ಇದ್ರಲ್ಲ ಈ ದಾರಿಯಲ್ಲಿ ಅಲ್ಲಿ ನಡ್ಕೊಂಡ್ ಬಂದವನು, ಆ ಮುಳ್ಳು ಕಲ್ಲು ದಾರಿಯಲ್ಲಿ ನಡ್ಕೊಂಡ್ ಬಂದವನು. ಈ ಸಿನಿಮಾ ನನ್ನ ಕರಿಯರ್ನ ಬಿಗ್ಗೆಸ್ಟ್ ಬಜೆಟ್ ಸಿನಿಮಾ ಇದು. ಸಿ, ಒಬ್ಬ ಶ್ರೀಮಂತ ಹೊಟ್ಟೆ ತುಂಬಿ ಖಜಾನೆಯಲ್ಲಿ ಸಾಕಷ್ಟು ದುಡ್ಡಿಟ್ಟು ಒಂದು ಮುಷ್ಟಿಯಲ್ಲಿ ಹಿಂಗೆ ತೆಗೆದುಕೊಡೋದು ದೊಡ್ಡ ವಿಷಯ ಅಲ್ಲ. ಒಬ್ಬ ಬಡವ ತನಗೆ ಹೊಟ್ಟೆ ಅವನಿಗೆ ಊಟ ಇಲ್ಲದೆ ಇರೋ ಟೈಮಲ್ಲಿ, ಒಂದು ತುತ್ತು ತಿನ್ನೋ ಟೈಮಲ್ಲಿ ಬಾಗ್ಲಿಗೆ ಬಂದ್ಬಿಟ್ಟು ಯಾರಾದ್ರೂ ಭಿಕ್ಷೆ ಬೇಡದಾಗ ಆ ತುತ್ತನ್ನೇ ಎತ್ಕೊಡ್ತಾನಲ್ಲ, ಅವನು ಶ್ರೀಮಂತ. ಇಲ್ಲಿ ವೇದ್ಗುರು ಅವ್ರ ಫ್ಯಾಮಿಲಿಗೆ ಏನೇನು ಸ್ಯಾಕ್ರಿಫೈಸ್ ಮಾಡಿದಾರೋ, ಅವ್ರು ಊಟ ಮಾಡಿದಾರೋ, ಅವ್ರ ಮಗಳಿಗೆ ಏನು ಕೊಡ್ಸಿದಾರೋ ಬಿಟ್ಟಿದಾರೋ, ಅವ್ರ ಹಬ್ಬಗಳು ಏನು ಸೆಲೆಬ್ರೇಟ್ ಮಾಡಿದಾರೋ ಗೊತ್ತಿಲ್ಲ. ನನಗೆ ಕಾಣಿಸುತ್ತೆ ಆ ಸ್ಯಾಕ್ರಿಫೈಸ್ ಕಾಣಿಸುತ್ತೆ, ದೂರಿಂದ ನೋಡಿದ್ರು ಕಾಣಿಸುತ್ತೆ. ಅಂದ್ರೆ ಸಿನಿಮಾಗೆ ಅವ್ರ ಹೊಟ್ಟೆ ಉಪವಾಸ ಇದ್ರು ಸಿನಿಮಾಗೆ ತಂದು ಹಾಕಿದ್ದಾರೆ. ₹1 ಅಂತ ಹೇಳಿದ್ರು, ಆಮೇಲೆ ಒಳ್ಳೆ ಸಮಾಧಾನ ಕೊಟ್ಟಿದ್ದಾರೆ. ಪಾಪ ಯಾರ್ದು ಒಂದು ಪೆಂಡಿಂಗ್ ಇಟ್ಟಿಲ್ಲ. ಇವ್ರು ನಿಜವಾದ ಶ್ರೀಮಂತ. ಆ ಸಿನಿಮಾನಲ್ಲಿ ಅದು ಕ್ವಾಲಿಟಿ ಗಿಲಿಟಿ ಅದು ಟೆಕ್ನಿಕಲಿ ಹಂಗೆ ನೋಡೋದು ಬೇಡ ಅಂತ ಅನ್ಸುತ್ತೆ. ಯಾಕಂದ್ರೆ ಅಲ್ಲಿ ಹಿಂದೆ ತುಂಬಾ ದೊಡ್ಡ ಶ್ರೀಮಂತಿಕೆ ಇದೆ ಅಂತ ಒಂದು ವ್ಯಕ್ತಿ ಸಿನಿಮಾ ಪ್ರೀತಿಸಿ ತನ್ನ ಕೈಯಲ್ಲಿ ಆಗಿದ್ದ ಶಕ್ತಿನ ಮೀರಿ ಮಾಡಿದ. So it is biggest budget cinema. ನನ್ನ ಕರಿಯರಿನ ಅತಿ ಕಾಸ್ಟ್ಲಿಯೆಸ್ಟ್ ಸಿನಿಮಾ ಇದು. ನಿಮ್ಮ ₹1 ಅದು ದೇವ್ರ ಬಡ್ಡಿ ಸಮೇತ ಅದು 1000 ಕೋಟಿ ಆಗುತ್ತೆ, ಅದು ಡೌಟೇ ಇಲ್ಲ ಅದರಲ್ಲಿ.